ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, Baburayanakoppalu ಇಲ್ಲಿಯ Sankranti ಹಬ್ಬದ ಈಗ ಏನು ಕಿಚ್ಚು ಹಾಯಿಸುವಂಥ ಕಾರ್ಯಕ್ರಮ ನಡೀತಾ ಇದೆ. ದಯವಿಟ್ಟು ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಾವು ಹಾಕೋ ವೀಡಿಯೋಗಳನ್ನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. Loki Sanchari YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡಿ, ಈಗ Sankranti ಹಬ್ಬದ ಈಗ ಏನು ಹೋರಿಗಳು, ಎತ್ತು, ದನಗಳೆಲ್ಲ ತಗೊಂಡು ಬಂದಿದ್ದಾರೆ. ಈಗ ಆ ಕಡೆ ಕರ್ಕೊಂಡು ಹೋಗಿದ್ದಾರೆ. ಈಗ ಇಲ್ಲಿ ಎಲ್ಲ ಹುಲ್ಲುಗಳನ್ನು ಹಾಸಿ ಈಗ ಇಲ್ಲಿಗೆ ಬೆಂಕಿಯನ್ನು ಹಚ್ತಾರೆ. ಬೆಂಕಿಯನ್ನು ಹಚ್ಚಿದ ನಂತರ ಮೊದಲು ಪೂಜೆ ಸಲ್ಲಿಸಿ ನಂತರ ಬೆಂಕಿ ಹಚ್ತಾರೆ. ಬೆಂಕಿ ಹಚ್ಚಿದ ನಂತರ ತಮ್ಮ ತಮ್ಮ ಹೋರಿಗಳು, ಎತ್ತುಗಳನ್ನು ಇದರ ಮೇಲೆ ಆರಿಸ್ಕೊಂಡು ತಗೊಬರ್ತಾರೆ. ನೋಡೋಣ ಹೇಗಿರುತ್ತೆ. ನನಗಂತೂ ತುಂಬ ಕುತೂಹಲಕಾರಿಯಾಗಿದೆ. ಇದನ್ನು ನೋಡೋದೇ ಒಂಥರ ಏನೋ ಒಂಥರ ಖುಷಿಯಾಗುತ್ತೆ. ಯಾಕಂದರೆ ಸಾಮಾನ್ಯವಾಗಿ ಸಿಟಿ ಭಾಗದಲ್ಲಿ ಇಂಥ ದೃಶ್ಯಗಳು ಸಿಗೋಲ್ಲ. ಹಳ್ಳಿಗಳಲ್ಲಿ ನಿಜವಾಗ್ಲೂ ಈ ಥರ ಸಂಪ್ರದಾಯಗಳು ಜೀವಂತವಾಗಿದೆ. ನೋಡಿ, ಈಗ ಬೆಂಕಿ ಹಚ್ಚಿದ್ರು, ಹುಲ್ಲಿಗೆ ಬೆಂಕಿ ಹಚ್ಚೇ ಬಿಟ್ಟರು. ನೋಡೋಣ ಈಗ ಯಾವ ಥರ ಬರುತ್ತೆ ಹೋರಿಗಳು, ಯಾವ ಥರ ಬಂದು ಇದನ್ನು ಜಂಪ್ ಮಾಡ್ಕೊಂಡು ಯಾವ ಥರ ಬರುತ್ತೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಯಾರಿಗೂ ಯಾವುದೇ ರೀತಿ ಅನಾಹುತ ಸಂಭವಿಸದೆ ನೀಟಾಗಿ ಕಾರ್ಯಕ್ರಮ ನಡೀಲಿ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ನೋಡಿ, ತುಂಬ ಅಲ್ಲಿ ಹಾಕಿರೋ ಬೆಂಕಿ ಕಾವು, ನಾನು ಸ್ವಲ್ಪ ದೂರದಲ್ಲಿ ನಿಂತಿದ್ದೀನಿ, ಇಲ್ಲಿ ತನಕನೂ ಆ ಬೆಂಕಿ ಕಾವು ಬರ್ತಾ ಇದೆ. ಈ ಬೆಂಕಿ ಒಳಗಡೆ ನಿಜವಾಗ್ಲೂ ಅದು ಹೇಗೆ ಬರ್ತಾರೆ ಅನ್ನೋದೇ ಒಂದು ಆಶ್ಚರ್ಯ. ನೋಡೋಣ. ಹಾಗೆ ನೋಡಿ, ಎಲ್ಲ ಮುಂದೆ ನಿಂತಿದ್ದವರೆಲ್ಲ ಆ ಬೆಂಕಿ ಕಾವಿಗೆ ತಡಿನಾರ್ದೆ ಎಲ್ಲ ಹಿಂದೆ ಬಂದ್ಬಿಟ್ರು. ಬಂತು ಬಂತು ಬಂತು, ವಾವ್, ಅಬ್ಬಬ್ಬಬ್ಬ, ಅದ್ಭುತ, ಬಂದೇ ಬಿಡ್ತು. ಓ, ಅಲ್ಲಿ ನೋಡಿ ಹಿಂದೆ ಹೋರಿ ವಾಪಸ್ ಹೊರಟೆ ಹೋಯ್ತು ಒಂದು ಬಂದಿದ್ದು. ಅಂದರೆ ಬೆಂಕಿ ಅಲ್ವಾ ಕಾವು, ಅದಕ್ಕೂ ಭಯ ಇರುತ್ತೆ ದನಗಳು, ಹುಷಾರಾಗಿ. ಇನ್ನೊಂದೇನೆಂದರೆ ಆ ಹೋರಿಗಳು ದನಗಳ ಜೊತೆ ಅವರ ಏನು ಆ ಹೋರಿಗಳ ಜೊತೆ ಮೂಗ್ದಾರ ಹಿಡ್ಕೊಂಡು ಓಡ್ ಬರ್ತಾರಲ್ಲ, ಅವರು ಸಹ ಈ ಬೆಂಕಿನ ನೆಗಿಬೇಕು. ಬಹಳ ಎಚ್ಚರಿಕೆಯಿಂದ ಮಾಡಬೇಕು. ಯಾಕಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಏನಾದರೂ ಅನಾಹುತಗಳಾಗ್ಬಿಡುತ್ತೆ. ನೋಡಿ, ಬೆಂಕಿ ಮಾತ್ರ ಎಷ್ಟು ಕಾವು. ನೋಡಿ, ಎಷ್ಟು ಊರಿನ ಜನ ಎಲ್ಲ ತುಂಬ ಜನ ಸೇರಿದರೆ. ಬಂತು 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 ಬಂತು, ಅಬ್ಬ.
ತುಂಬ ಜನ ಸೇರಿದ್ದಾರೆ ಸ್ನೇಹಿತರೆ. ಇದನ್ನು ನೋಡೋಕ್ಕಂತೂ ತುಂಬ ಖುಷಿ ಆಗ್ತಾ ಇದೆ. ಇದನ್ನೆಲ್ಲ ನಿಜವಾಗ್ಲೂ ಏನಂದರೆ ಇಂಥ ಸಂದರ್ಭಗಳಲ್ಲಿ ಇಂಥ ಅವಕಾಶ ಸಿಕ್ಕಿದಾಗ ಇಂಥ ಇದನ್ನು ಬಂದು ನೋಡಬೇಕು. ನೋಡಿ ಈಗೊಂದು ಹೋಗ್ತು ನೋಡಿ. ಹಳ್ಳಿಗಳಲ್ಲಿ ಇನ್ನೂ ಇಂಥ ಆಚರಣೆಗಳನ್ನು ಜೀವಂತವಾಗಿ ಇಟ್ಕೊಂಡ್ಬಂದಿದ್ದಾರೆ. ಮುಂದಿನ ದಿನಗಳೇನಾಗುತ್ತೋ ಏನೋ ಗೊತ್ತಿಲ್ಲ. ಈಗಂತೂ ಇಂಥ ಆಚರಣೆಗಳು ಸಿಗೋದೇ ಅಪರೂಪ. ಸಾಮಾನ್ಯವಾಗಿ ಇಂಥ ದೃಶ್ಯಗಳನ್ನ ಕಿಚ್ಚು ಹಾಯಿಸೋದು ಈ ಹಳ್ಳಿ ಜನರಿಗೆ ಸಾಮಾನ್ಯವಾಗಿರುತ್ತೆ. ದೊಡ್ಡ ದೊಡ್ಡ ಸಿಟಿಗಳಲ್ಲಿ ವಾಸ ಮಾಡೋ ಅಂಥವ್ರುಗಳಿಗೆ ಇದರ ಏನು ಇವೆಲ್ಲ ನೋಡಲಿಕ್ಕೆ ಸಿಗಲ್ಲ. ಈಗ ನಾನು ಇದನ್ನು ವಿಡಿಯೋ ಮಾಡಿ ಹಾಕಿರೋದ್ರಿಂದ ನೋಡಿ, ಸಪೋರ್ಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಅಯ್ಯೋ ಅಯ್ಯೋ ಬಿದ್ದ ಬಿದ್ದ, ಅಯ್ಯೋ ಏನೂ ಆಗಲಿಲ್ಲ ಸದ್ಯ, ಹುಡುಗ ಬಿದ್ದುಬಿಟ್ಟ ಪಾಪ. ಆಯಾ ತಪ್ಪಿ ಜಂಪ್ ಮಾಡೋಕ್ಕೋಗಿ ಬಿದ್ದ, ಆದರೆ ಏನೂ ಆಗಲಿಲ್ಲ ಸದ್ಯ. ಹೊರಗಡೆ ಬಂದು ಬಿದ್ದ ತಕ್ಷಣ ಇಟ್ಕೊಂಡ್ರು. ಅದೇ ಏನಂದರೆ ಈ ಬೆಂಕಿ 3-4 ಕಡೆ ಹಾಕಿರ್ತಾರೆ, ತುಂಬ ಎಚ್ಚರಿಕೆಯಿಂದ ಬರಬೇಕು. ಸ್ವಲ್ಪ ಯಾಮಾರಿದ್ರೂ ಏನಾದ್ರು ಅನಾಹುತಗಳಾಗ್ಬಿಡುತ್ತೆ. ಸದ್ಯ ಯಾರಿಗೂ ಯಾವುದೇ ರೀತಿ ಅನಾಹುತ ಆಗದೇ ಇರಲಿ. ಹುಡುಗಂಗೇನು ಆಗಲಿಲ್ಲ, ಬಂದ ಜಂಪ್ ಮಾಡಿಕೊಂಡು. ಬನ್ನಿ ಸ್ನೇಹಿತರೆ, ಹಾಗೆ ಹಾಂ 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 ಬರ್ತಾ ಇದೆ ಬರ್ತಾ ಇದೆ, ಒಂದೊಂದಾಗಿ ಒಂದೊಂದಾಗಿ ಒಂದು 5-5 ನಿಮಿಷ ಗ್ಯಾಪ್ ಮಾಡಿ ನಿಧಾನಕ್ಕೆ ಒಬ್ಬೊಬ್ಬರಾಗಿ ಒಬ್ಬೊಬ್ರಾಗಿ ತಗೊಂಡು ಬರ್ತಾ ಇದ್ದಾರೆ. ಬಂತು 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 ಬಂತು, ವಾ ವಾಪಸ್ ಹೋಯ್ತು, ವಾಪಸ್ ಹೊಟ್ಟೋಯ್ತು. ತುಂಬ ರೋಮಾಂಚನಕಾರಿಯಾದ ದೃಶ್ಯ ಸ್ನೇಹಿತರೆ. ನೋಡಿ ಹೇಗೆ ಬರ್ತಾ ಇದೆ ಕರ್ಕೊಂಡು, ಅಬ್ಬ ಅಬ್ಬ ಬಂತು. ತುಂಬ ರೋಮಾಂಚನಕಾರಿಯಾದ ದೃಶ್ಯ. ಇದನ್ನ ನೋಡೋಕ್ಕೆ ನಿಜವಾಗ್ಲೂ ನನಗಂತೂ ತುಂಬ ಒಂಥರ ತುಂಬ ಖುಷಿ ಆಗ್ತಾ ಇದೆ. ಏನೋ ಒಂಥರ ಮೈ ರೋಮಾಂಚನ ಆಯ್ತದೆ, ಒಂಥರ ಅಬ್ಬಬ್ಬಾ ಈ ಥರನೂ ನಡೀತದಲ್ಲ ಅನ್ನೋದೇ ಒಂದು ಖುಷಿ. ನಾನು ಇದನ್ನು ಜಾಸ್ತಿ ನೋಡಿರಲಿಲ್ಲ. ಕಳೆದ ಬಾರಿ ಸಿದ್ಲಿಂಗ್ಪುರದಲ್ಲಿ ಒಂದು ಕಡೆ ನೋಡಿ ಅದನ್ನು ವಿಡಿಯೋ ಮಾಡಿದೆ. ಈ ಬಾರಿ ಇಲ್ಲಿ ಬಾಬುರಾಯನ ಕೊಪ್ಪಲಿನಲ್ಲೂ ಸಹ ಈ ಥರ ಮಾಡ್ತಾರೆ ಅಂತ ಗೊತ್ತಾಗಿದ್ದಕ್ಕೆ ಇಲ್ಲಿ ಬಂದಿದ್ದೀನಿ. ಹಾಗೆ ನಿಮ್ಮ ಊರಿನಲ್ಲಿ ನಡೆಯುವಂಥ ವಿಶೇಷತೆಗಳು, ಈ ಥರ ಆಚರಣೆಗಳ ಬಗ್ಗೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಈ Sankranti ಹಬ್ಬದ ದಿನ ಈ ಸುಗ್ಗಿ ಹಬ್ಬ ಏನು ತಮ್ಮ ಬೆಳೆಗಳಿಗೆ ಪೂಜೆಯನ್ನು ಸಲ್ಲಿಸಿ ತಮ್ಮ ಬೆಳೆಯನ್ನು ಬೆಳೆಯೋಕ್ಕೆ ಈ ದನಗಳು, ಹೋರಿಗಳು ಸಹಾಯ ರೈತರಿಗೆ ಬಹು ಮುಖ್ಯವಾದದ್ದು. ಅದರಿಂದ ಅದನ್ನು ಪೂಜಿಸಿ ಈ ಥರ ಕಿಚ್ಚನ್ನು ಹಾಯಿಸುವಂಥದ್ದು. ಇದನ್ನು ಹಾಯಿಸೋದ್ರಿಂದ ಆ ಹೋರಿಗಳಿಗೆ, ದನಗಳಿಗೆ ದೃಷ್ಟಿ ತಾಕೋದು, ಹಾಗೆ ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಇದನ್ನು ಏನು ಈ ಕಿಚ್ಚನ್ನು ಹಾಯಿಸೋದ್ರಿಂದ ಅದಕ್ಕೆ ಎಲ್ಲ ರೀತಿ ದೃಷ್ಟಿಗಳು ಇವೆಲ್ಲ ಹೊರಟೋಗುತ್ತೆ ಅನ್ನೋದು ಇಲ್ಲಿ ಜನರ ಒಂದು ನಂಬಿಕೆ.
ಈ ಪದ್ಧತಿಗಳು ಯಾಕೆ ಬಂತು ಏನು ಅನ್ನೋದು ಗೊತ್ತಿಲ್ಲ ಸ್ನೇಹಿತರೆ. ಆದರೆ ಹಿಂದಿನವರು ಮಾಡ್ಕೊಂಡು ಬಂದಿದ್ದಾರೆ ಅಂದರೆ ಅದಕ್ಕೇನೋ ಒಂದು ಕಾರಣ ಇದ್ದೇ ಇರುತ್ತೆ. ನೋಡಿ, ಬೆಂಕಿ ಇನ್ನೂ ಹೇಗೆ ಉರಿತಾ ಇದೆ. ಬಂದರು ನೋಡಿ, ಹೆಂಗೆ ಅಣ್ಣ ಜಂಪ್ ಮಾಡ್ಕೊಂಡು ಬಂದರು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರೋ ಹೋರಿಗಳನ್ನೆಲ್ಲ ಜಂಪ್ ಮಾಡಿಸ್ಕೊಂಡು ತಗೊಂಡು ಬರ್ತಾ ಇದ್ದಾರೆ. ನನಗಂತೂ ತುಂಬ ಖುಷಿ ಆಗ್ತಾಯಿದೆ ಸ್ನೇಹಿತರೆ ಈ ದೃಶ್ಯಗಳನ್ನು ನೋಡೋಕೆ. ನೋಡಿ, ಯುವಕರು ತುಂಬ ಉತ್ಸಾಹದಿಂದ ಅವರು ಸಹ ಬೆಂಕಿ ಮೇಲೆ ಹಾರ್ಕೊಂಡು ಬರ್ತಾ ಇದ್ದಾರೆ. ಹೋರಿಗಳ ಜೊತೆಗೆ ಅವರು ಸಹ ಜಂಪ್ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆಗಲೇ ತುಂಬ ಕಾವಿತ್ತು, ಈಗ ಸ್ವಲ್ಪ ಬೆಂಕಿಯ ಕಾವು ಸ್ವಲ್ಪ ಕಡಿಮೆ ಆಗಿದೆ. ಈಗ ಇನ್ನೊಂದಷ್ಟು ಹೋರಿಗಳು ಇನ್ನೂ ಇದ್ದಾವೆ ನೋಡಿ, ಇನ್ನೂ ಒಬ್ಬೊಬ್ಬರಾಗಿ ಕರ್ಕೊಂಡು ಬರ್ತಾನೆ ಇದ್ದಾರೆ. ಅಂದರೆ ಒಟ್ಟೊಟ್ಟಿಗೆ ಬಂದ್ಬಿಟ್ರೆ ಸಡನ್ನಾಗಿ ಒಂದೊಂದು ಹೋರಿಗಳು ಹಿಂದೆ ತಿರುಗ್ಬಿಡ್ತವೆ, ಆವಾಗ ತೊಂದರೆಗಳಾಗ್ಬಿಡ್ತವೆ. ಅದರಿಂದ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ತಮ್ಮ ಹೋರಿಗಳನ್ನು ಒಬ್ಬರು ಹೋಗಿ ಒಂದು 2 ನಿಮಿಷ 3 ನಿಮಿಷ ಆದಮೇಲೆ ಇನ್ನೊಬ್ಬರು ಕರ್ಕೊಂಡು ಬರ್ತಾರೆ. ಆ ಥರ ನಿಧಾನಕ್ಕೆ ಕರ್ಕೊಂಡು ಬಂದು ಕರ್ಕೊಂಡ್ಬಂದು ಜಂಪ್ ಮಾಡಿಸ್ತಾ ಇದ್ದಾರೆ. ನೋಡಿ, ಚಿಕ್ಕ ಚಿಕ್ಕ ಹುಡುಗರುಗಳೆಲ್ಲ ಕರುಗಳನ್ನೆಲ್ಲ ಹಿಡ್ಕೊಂಡು ಬಂದು ಜಂಪ್ ಮಾಡಿಸ್ತಾ ಇದ್ದಾರೆ. ನೋಡಿ, ಸಾಕಷ್ಟು ಜನ ಸೇರಿದರೆ. ಬಂತು ಬಂತು, ಹೊಗೆ ತುಂಬ್ಕೊಬಿಟ್ಟಿದೆ ಸ್ನೇಹಿತರೆ. ನೋಡಿದಷ್ಟು ಸುಲಭ ಅಲ್ಲ ಅದ್ರ ಆರೋದು, ಯಾಕಂದರೆ ಇಷ್ಟು ದೂರಕ್ಕೆ ಆ ಬೆಂಕಿ ಕಾವು ಇಷ್ಟು ದೂರಕ್ಕೆ ಬರ್ತಾ ಇದೆ. ಅದ್ರ ಮಧ್ಯದಲ್ಲಿ ಆ ಓರಿನ ಹಿಡ್ಕೊಂಡು ಜಂಪ್ ಮಾಡ್ಕೊಂಡು ಬರೋದು ಅಷ್ಟು ಸುಲಭದ ಮಾತಲ್ಲ. ಯಾಕಂದರೆ ಇಷ್ಟು ದೂರಕ್ಕೆ ಕಾವು ಹೊಡಿತಿದೆ ಅಂದರೆ ಅದ್ರ ಮಧ್ಯದಲ್ಲಿ ಅವ್ರು ಬರೋಕ್ಕೆ ಅವ್ರಿಗೆ ಎಷ್ಟು ಕಾವಾಗಬೇಡ, ಏನಾದ್ರು ಓಡ್ ಬಂದ್ರೂ ತುಂಬ ಕಾವಾಗುತ್ತೆ. ಬರ್ತಾನೆ ಇದೆ ಹೋರಿಗಳು ಒಂದೊಂದಾಗಿ ಒಂದೊಂದಾಗಿ ಒಂದರಿಂದ. ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ ಇದನ್ನು ನೋಡೋಕ್ಕೆ. ನಿಮಗೆ ನೆಕ್ಸ್ಟು ಅವಕಾಶ ಸಿಕ್ಕಾಗ ಇಂಥ ಜಾಗಗಳಲ್ಲಿ ಬಂದು ಇಂಥ ದೃಶ್ಯಗಳನ್ನು ಕಣ್ತುಂಬ್ಕೊಳ್ಳಿ. ನಾವು ನೇರವಾಗಿ ನೋಡೋದು ನಿಜವಾಗ್ಲೂ ಯಾವುದೇ ಆದರೂ ಅಷ್ಟೇ, ನೇರವಾಗಿ ನೋಡೋದ್ರಿಂದ ಆ ಖುಷಿನೇ ಬೇರೆ. ನೇರವಾಗಿ ನೋಡುವಾಗ ಸಿಗೋ ಖುಷಿನೇ ಬೇರೆ. ನಾವು ಫೋನು, ಮೊಬೈಲು, ಟಿವಿಯಲ್ಲಿ ನೋಡೋದಕ್ಕಿಂತ ನೇರವಾಗಿ ನೋಡೋದ್ರಲ್ಲಿ ಒಂದು ಏನೋ ಒಂಥರ ಬೇರೆ ಥರ ಖುಷಿ ಸಿಗುತ್ತೆ. ಇನ್ನೇನು ಇನ್ನೊಂದು ಸ್ವಲ್ಪ ಹೋರಿಗಳಿವೆ ಅಷ್ಟೇ, ಆಲ್ಮೋಸ್ಟ್ ಎಲ್ಲ ಮುಗೀತು, ಒಂದು 80 ಭಾಗ ಮುಗೀತು. ಇನ್ನೊಂದು 10-15 ಹೋರಿಗಳಿರ್ಬೋದು. ನೋಡಿ, ಎಲ್ಲ ಕರ್ಕೊಂಡು ಬರ್ತಾ ಇದ್ದಾರೆ. ಯಾಕಂದರೆ ಈಗೆಲ್ಲ ತುಂಬ ಇದ್ದಿದ್ದ ಬೆಂಕಿ ಎಲ್ಲ ಆರೋಗಿದೆ, ಇನ್ನೊಂದು ಸ್ವಲ್ಪ ಇದೆ. ಅದರಿಂದ ನೋಡಿ ಹೋರಿಗಳನ್ನು ಆರಾಮಾಗಿ ಈಗ ನಡೆಸ್ಕೊಂಡು ಕರ್ಕೊಂಡು ಬರ್ತಾಯಿದ್ದಾರೆ. ಮೊದಲೆಲ್ಲ ಯಾಕಂದರೆ ಜಂಪೇ ಮಾಡಬೇಕಿತ್ತು, ಅಷ್ಟು ಎತ್ತರಕ್ಕಿತ್ತು ಬೆಂಕಿ. ಈಗ ಒಂದು ಸ್ವಲ್ಪ ಇದೆ, ಅದರಿಂದ ಆರಾಮಾಗಿ ನೋಡಿ ನಡೆಸ್ಕೊಂಡು ಕರ್ಕೊಂಡು ಬರ್ತಾಯಿದ್ದಾರೆ. ನೋಡಿ ಜನ ಎಲ್ಲ ಹೋಗ್ತಾ ಇದ್ದಾರೆ, ಇನ್ನೇನು ಮುಗೀತು. ಇನ್ನೊಂದು ಸ್ವಲ್ಪ ಹೋರಿಗಳಿರೋದ್ರಿಂದ ಜನ ಅವ್ರ ಪಾಡ್ಗವರು ಮುಂದೆ ಹೋಗ್ತಾ ಇದ್ದಾರೆ. ಈಗ ಇದನ್ನು ಮುಗಿಸ್ಕೊಂಡು ಅಲ್ಲಿ ಏನು ಅಲಂಕಾರ ಮಾಡಿರುವಂತಹ ಹೋರಿಗಳಿಗೆ ಬಹುಮಾನವನ್ನು ಇಟ್ಟಿದ್ದಾರೆ. ಈಗ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋದವ್ರಿಗೆ ಬಹುಮಾನ ಕೊಡ್ತಾರೆ. ನೋಡಿ ಇಲ್ಲಿ ಈ ಏನು ಈ ಹುಲ್ಲು ಎಲ್ಲ ಬೂದಿಯಾಗಿದೆ. ಆ ಬೂದಿ, ಆ ಏನು ಆ ಕಪ್ಪು ಇದಿದೆಯಲ್ಲ, ಕಪ್ಪು ಬೂದಿಯನ್ನು ಎಲ್ಲರೂ ಒಂದು ಕವರ್ಗೆ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಅಂದರೆ ಎಲ್ಲರೂ ಹಣೆಗೆ ಹಚ್ಕೋತಾ ಇದ್ದಾರೆ ಇದನ್ನು. ಹೋರಿ ಆರಿ Kichchu ಹಾಯಿಸಿರೋ ಅಂಥ ಬೂದಿನ ಎಲ್ಲರೂ ಹಣೆಗೆ ಹಚ್ಕೋತಾ ಇದ್ದಾರೆ. ಅಂದರೆ ಇದನ್ನು ಏನು ದೇವರ ವಿಭೂತಿ ಅನ್ನೋ ಥರ ತೆಗೆದುಕೊಂಡೋಗಿ ಮನೆಗೆ ತಗೊಂಡೋಗಿ ಮನೇಲಿರೋರಿಗೆಲ್ಲ ಕೊಡ್ತಾರೆ. ಅಂದರೆ ಹಣೆಗೆ ಹಚ್ಕೊಳ್ತಾರೆ. ಮತ್ತು ಹೋರಿಗಳಿಗೂ ಕಿಚ್ಚಾಯಿಸಿರುವಂಥ ಹೋರಿಗಳಿಗೂ ಹಣೆಗೆ ಇದನ್ನು ಸವರ್ತಾರೆ. ಅದು ಒಂದು ನಂಬಿಕೆ ಸ್ನೇಹಿತರೆ, ದೇವರ ವಿಭೂತಿ ಥರನೇ ಇದನ್ನು ಉಪಯೋಗಿಸ್ತಾರೆ. ನೋಡಿ ತುಂಬ ಜನ ಅದನ್ನು ಒಂದು ಕವರ್ಗೆ ತುಂಬ್ಕೊಂಡು ತುಂಬ್ಕೊಂಡು ಹೋಗ್ತಾಯಿದ್ರು. ನೋಡಿ ಎಲ್ಲ ಕಿಚ್ಚನ್ನು ಹಾಯಿಸಿ ತಮ್ಮ ತಮ್ಮ ಮನೆ ಕಡೆ ಈಗ ಕರ್ಕೊಂಡು ಹೋಗ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ Sankranti ಹಬ್ಬದಲ್ಲಿ ಯಾವ್ಯಾವ ಥರ ಹಳ್ಳಿಗಳಲ್ಲಿ ಆಚರಣೆಗಳನ್ನ ಮಾಡ್ತಾರೆ ಅನ್ನೋದನ್ನು ನಿಮಗೆ ತೋರಿಸಿದ್ದೀನಿ. ಕಳೆದ ಬಾರಿ ಸಿದ್ಧಲಿಂಗಪುರದ Sankranti ಹಬ್ಬ ಹಾಗೂ ಹೋರಿಗಳನ್ನು ಕಿಚ್ಚು ಹಾಯಿಸುವುದನ್ನು ನಿಮಗೆ ತೋರಿಸಿದ್ದೆ. ಸ್ನೇಹಿತರೆ, ಇದು ಬಾಬುರಾಯನ ಕೊಪ್ಪಲು, ಶ್ರೀರಂಗಪಟ್ಟಣದ ಹತ್ತಿರ ಇರೋ ಬಾಬುರಾಯನ ಕೊಪ್ಪಲಿನ Sankranti ಹಬ್ಬದ ಕಿಚ್ಚು ಹಾಯಿಸುವ ಕಾರ್ಯಕ್ರಮದ ವಿಡಿಯೋವನ್ನು ಮಾಡಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, Loki Sanchari ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.